ಒಂದ್ ಕಡೆ DCM DK Shivakumar ಅವರು ಸಿಎಂ ಆಗ್ತಾರೆ ಅನ್ನುವಂಥ ಮಾತು ಮತ್ತೆ ಮುನ್ನೆಲೆಗೆ ಬಂದಿದೆ. ಮತ್ತೊಂದು ಕಡೆ ಹರಕೆ ವಿಚಾರ ಸದ್ದು ಮಾಡ್ತಾ ಇದೆ. DK Shivakumar ಬಳಿಕ ಇದೀಗ ಸಚಿವ ಸತೀಶ್ ಜಾರಕಿಹೊಳಿ ಅವರ ಸರದಿ. ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ ಸಿಎಂ ಕುರ್ಚಿಯ ಕಿಚ್ಚು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದೆ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಅಧಿಕಾರದ ಚುಕ್ಕಾಣಿ ಹಿಡಿಯುವಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ನ ಹೈಕಮಾಂಡ್ ಲೆವೆಲ್ ಅಲ್ಲಿ ಒಂದು ಚರ್ಚೆ ಆಗಿರುತ್ತೆ. 2.5 ವರ್ಷ 2.5 ವರ್ಷ ಪವರ್ ಶೇರಿಂಗ್ ವಿಚಾರ ಅದೀಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಒಂದ್ ಕಡೆ DCM DK Shivakumar ಅವರು ಸಿಎಂ ಆಗುವಂತ ಮಾತು, ಈಗ ನೆಕ್ಸ್ಟ್ ಸಚಿವ ಸತೀಶ್ ಜಾರಕಿಹೊಳಿ ಅವರ ಸರದಿ. ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ ಸಿಎಂ ಕುರ್ಚಿಯ ಕಿಚ್ಚು. ಸತೀಶ್ ಜಾರಕಿಹೊಳಿ ಸಿಎಂ ಆಗುವಂತೆ ಅಭಿಮಾನಿಯೊಬ್ಬರು ಹರಕೆ ಕಟ್ಕೊಂಡಿದ್ದಾರೆ. ದೀರ್ಘದಂಡ ನಮಸ್ಕಾರ ಮಾಡಿ ಹರಕೆಯನ್ನ ಮಾಡ್ಕೊಂಡಿದ್ದಾರೆ ಅಭಿಮಾನಿಯೊಬ್ರು. ಗೋಕಾಕ್ನ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಒಂದು ವಿಶೇಷವಾದಂಥ ಪೂಜೆಯನ್ನ ಕೂಡ ಅಭಿಮಾನಿ ಸಲ್ಲಿಸಿದ್ದಾನೆ. ಬಾಬುರಾವ್ ಕಾಂಬಳೇಕರ್ ಕುಟುಂಬದಿಂದ ನಡೆದಿರುವಂತಹ ವಿಶೇಷ ಪೂಜೆ ಇದು. ಸಚಿವ ಸತೀಶ್ ಜಾರಕಿಹೊಳಿ ಅವರು ಮುಂದಿನ ಮುಖ್ಯಮಂತ್ರಿಗಳಾಗಲಿ ಅಂತ ಹರಕೆಯನ್ನ ಕಟ್ಕೊಂಡು ದೇವಸ್ಥಾನದಲ್ಲಿ ದೀರ್ಘದಂಡ ನಮಸ್ಕಾರವನ್ನು ಮಾಡಿದ್ದಾರೆ. ಆದರೆ ರಾಜಕೀಯದಲ್ಲಿ ಒಂದು ಕ್ರಾಂತಿ ನಡೆಯುತ್ತೆ ಅಂತ ಒಂದು ಸ್ಫೋಟಕವಾದಂಥ ಹೇಳಿಕೆಯನ್ನು ಕೊಟ್ಟಂತಹ KN Rajanna ಅವರ ತಲೆದಂಡ ಆಗಿದೆ. ಮತ್ತೊಂದು ಕಡೆ ಈಗ ಎಗೇನ್ ಈಗೇನು ನವೆಂಬರಿಗೆ 2.5 ವರ್ಷ ಆಗುತ್ತೆ, ಎಕ್ಸಾಕ್ಟಾಗಿ 2.5 ವರ್ಷ 2.5 ವರ್ಷ. ಆಗ CM Siddaramaiah ಅವರನ್ನು CM ಕುರ್ಚಿಯಿಂದ ಕೆಳಗಿಳಿಸಿ DCM DK Shivakumar ಅವರನ್ನು ಮುಖ್ಯಮಂತ್ರಿ ಮಾಡಬೇಕು ಅನ್ನುವಂಥ ಒಂದಷ್ಟು ಕಸರತ್ತುಗಳು ನಡೀತಾ ಇದೆ. ಅದರ ಬೆನ್ನಲ್ಲೇ ಈಗ ಸತೀಶ್ ಜಾರಕಿಹೊಳಿ ಅವರು ಮುಂದಿನ CM ಆಗಬೇಕು ಅಂತ ಹರಕೆಯನ್ನು ಅಭಿಮಾನಿಯೊಬ್ಬ ಕಟ್ಕೊಂಡಿದ್ದಾನೆ.